ಭದ್ರ ವೀರಪ್ಪ ವೀರಭದ್ರಪ್ಪ ಅವರು ಅವರಿದ್ದಾರೆ. ವೇದವಲ್ಲಿ ಅವರ ಮಗಳು ಸೀಮಾ ಅವರಿದ್ದಾರೆ. ವೇದವಲ್ಲಿ ಪ್ರಥಮ ಹತ್ಯೆ ಅದು. ಪದ್ಮಲತಾ ಅವರಿಗಿಂತಲೂ ಪೂರ್ವದಲ್ಲಿ ನಡೆದಿರುವಂತಹ ಕೊಲೆ ವೇದವಲ್ಲಿ ಅವರದು. ಅಲ್ಲಿಯ ಟೀಚರ್ ವೇದವಲ್ಲಿ ಅವರ ಮಗಳು ಸೀಮಾ ಅವರಿದ್ದಾರೆ, ಅವರು ಮುಂದಕ್ಕೆ ಬರಬೇಕು. ಹಾಗೆ ವೇದವಲ್ಲಿ ಅವರ ಸಹೋದರಿ ಅವರಿದ್ದಾರೆ, ಅವರು ವೇದಿಕೆಗೆ ಬರಬೇಕು. ಹಾಗೆ ಪದ್ಮಲತಾ ಅವರ ಸಹೋದರಿ ಇಂದ್ರಾವತಿ ಅವರಿದ್ದಾರೆ, ಅವರು ಸಿದ್ಧರಾಗಿರ್ಬೇಕು, ಇದ್ದಾರೆ. ಮತ್ತೆ ಬೇರೆ ಸಂತ್ರಸ್ತರ ಕುಟುಂಬದವರು ಬಂದು ತಲುಪ್ತಾರೆ, ಆಮೇಲೆ ಕರಿತೀವಿ. ಇಷ್ಟು ಜನ ವೇದಿಕೆಯಲ್ಲಿ ಬಂದು ಈ ಒಂದು ಧರ್ಮಸ್ಥಳ ದೌರ್ಜನ್ಯಗಳ ಇತಿಹಾಸ ಮತ್ತು ವರ್ತಮಾನ ಪುಸ್ತಕ ಬಿಡುಗಡೆ ಏನಿದೆ ಆ ಮೂಲಕ ಚಾಲನೆ ಸಿಗ್ತದೆ. ಆ ಚಾಲನೆಯಲ್ಲಿ ನೀವೆಲ್ಲರೂ ನೀವು ಕೂತಲ್ಲೇ ನಿಂತು ಅದರಲ್ಲಿ ಸಹಭಾಗಿಗಳಾಗಬೇಕು. ಪುಸ್ತಕ ಬಿಡುಗಡೆ ಆಗುವ ಉದ್ಘಾಟನೆಯ ಸಂದರ್ಭದಲ್ಲಿ ಕುವೆಂಪು ಅವರು ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ ಬರೆದಿರುವಂತಹ ಧರ್ಮಸ್ಥಳದ ಕುರಿತಾದಂತಹ ಕವನ, ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಧರ್ಮಸ್ಥಳದ ಕುರಿತಾಗಿ ಬರೆದಂತಹ ಕವನ ಏನಿದೆ, ಆ ಕವನವನ್ನ ನಮ್ಮ ಸುರಭಿ ರೇಣುಕಾಂಬಿಕೆ ಅವರು ವಾಚನವನ್ನ ಮಾಡ್ತಾರೆ. ಮೂರು ನಿಮಿಷಗಳ ಕಾಲ ಆ ಪುಸ್ತಕ ಬಿಡುಗಡೆ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ನಡೀತದೆ. ಈಗ ಸುಭಾಷಿಣಿ ಅಲಿ ಮತ್ತು ಸಂತ್ರಸ್ತರ ಕುಟುಂಬದ ಪ್ರತಿನಿಧಿಗಳನ್ನು ವೇದಿಕೆಗೆ ಕರ್ಕೊಂಡು ಬರಬೇಕಾಗಿ ವಿನಂತಿಸ್ತಾ ಇದ್ದೀವಿ. ಸರಿ.
ಸ್ನೇಹಿತರೆ, ಈಗ ಅಧಿಕೃತವಾಗಿ ಪುಸ್ತಕ ಬಿಡುಗಡೆ ಮೂಲಕ ಚಾಲನೆ ದೊರಕ್ತದೆ. ಸುಭಾಷಿಣಿ ಅಲಿ ಅವರಿದ್ದಾರೆ, ಇಂದ್ರಾವತಿ ಅವರಿದ್ದಾರೆ, ಸೀಮಾ ಅವರಿದ್ದಾರೆ, ವೀರಭದ್ರಪ್ಪ ಅವರಿದ್ದಾರೆ, ಸಂತ್ರಸ್ತರ ಕುಟುಂಬಗಳ ಪ್ರತಿನಿಧಿಗಳು ಇವರೆಲ್ಲರೂ ಸೇರ್ಕೊಂಡು ಈ ಬಿಡುಗಡೆಯನ್ನ ಮಾಡ್ಲಿಕ್ಕಿದ್ದಾರೆ. ಅದೇ ಸಂದರ್ಭದಲ್ಲಿ ನಮ್ಮ ಕುವೆಂಪು ಅವರು ಬರೆದಂತ ಕವನವನ್ನ ಸುರಭಿ ರೇಣುಕಾಂಬಿಕೆ ಅವರು ಆ ಕವನವನ್ನು ವಾಚನ ಮಾಡ್ಲಿಕ್ಕಿದ್ದಾರೆ. ಈಗ ಕವನ ವಾಚನದ ಮೂಲಕ ಮೂರು ನಿಮಿಷಗಳ ಕಾಲ ಈ ವೇದಿಕೆಯಲ್ಲಿ ಇದೇ ರೀತಿಯಲ್ಲಿ ಇರ್ತಾರೆ. ನಮಸ್ಕಾರ.
ನಾಡಕವಿ ಕುವೆಂಪು ವಿರಚಿತ ಇಕ್ಷು ಗಂಗೋತ್ರಿ ಕವನ ಸಂಕಲನದಿಂದ ಧರ್ಮಸ್ಥಳ. ಧರ್ಮಸ್ಥಳ ಹೃದಯ ಧರ್ಮಸ್ಥಳದಿ ನಿನ್ನಂತರಾತ್ಮನಿರೆ ಅಂಜುತಿಹೆ ಏಕೆಲೆ ಅಗಸ್ತ್ಯ ಭ್ರಾತ. ಅಲ್ಲಿ ಧರ್ಮಸ್ಥಳದಿ, ಅಲ್ಲಿ ಧರ್ಮಸ್ಥಳದಿ ಹೇಳಿಗೆಯ ಹಾವಿನೊಲು ದೇಗುಲಕ್ಕೆ ವಶನೇ ಹೇಳ್ ಮಂಜುನಾಥ. ನಿನ್ನ ನಿನ್ನ ಭಯದ ಉರಿಗೊಳ್ಳಿ ನಿನಗದುವೆ ಪಂಜುರ್ಲಿ, ನಿನ್ನ ಅಳುಕೆ ನಿನಗೆ ಅಣ್ಣಪ್ಪ ಭೂತ. ಉಪನಿಷತ್ತಿನ ಹಿರಿಯ ಧರ್ಮವನ್ನು ಕೆಳತಳ್ಳಿ ಬೆದರಿಸುವ ಗುರು ಬಿಭಿಷೀಕ ಪ್ರೇತ. ಎಲ್ಲಿ ಮತ್ಸರವಳಿದು ಮೈತ್ರಿ ಮೂಡುವುದಲ್ಲಿ ಮೂಡಿತೆಂದೇ ತಿಳಿಯೋ ಧರ್ಮಸ್ಥಳ. ಸುಲಿಗೆ ವಂಚನೆ ಹಿಂಸೆಗಳ ನುಳಿದವನ ಮನವೇ ಮಂಜುನಾಥನ ಮಂಚ ಹೃದಯ ಕಮಲ. ಮೂಡ ಹೃದಯದ ಗೂಢ ಗಾಢಾಂಧಕಾರವನು ಹೊರದೂಡದೆಗೆ ರೂಢಿ ಎಂಬ ನೆವದಿ ಕಾಣಿಕೆಯ ಹೆಸರಿಟ್ಟು ಕಾಂಚನವ ನೆಳೆದುಕೊಳ ಜ್ಯೋತಿ ಮೂಡುವುದೆಂದು ಜಡದ ಜಗದಿ. ನ್ಯಾಯ ಸಮ್ಮತವಲ್ಲ ಎಂಬುದು ಮತವಲ್ಲ, ನ್ಯಾಯ ಸಮ್ಮತವಲ್ಲ ಎಂಬುದು ಮತವಲ್ಲ. ನ್ಯಾಯ ನರನದು, ನ್ಯಾಯ ನರನದು, ಧರ್ಮ ಈಶ್ವರನದು. ನ್ಯಾಯ ನರನದು, ಧರ್ಮ ಈಶ್ವರನದು. ಹೆಮ್ಮೆಯನ್ನು ಬಿಡು ಹಿರಿಯ ದಮ್ಮಯ್ಯ ನಿಡುಜಿನಗೆ, ನಿನ್ನಂತೆ ಸಂಸ್ಥೆಯು ನಶ್ವರವದು, ನಿನ್ನಂತೆ ಸಂಸ್ಥೆಯು ನಶ್ವರವದು. ಧರ್ಮಕ್ಕೆ ಧರ್ಮ ಸಂಸ್ಥೆಗೆ ನಿಂದೆ ನಿನದಲ್ಲ, ಧರ್ಮ ವೇಷದ ಅಧರ್ಮಕ್ಕೆ ಮುನಿದೆ. ನಿಜದ ಧರ್ಮಸ್ಥಳಕ್ಕೆ ನಿಜದ ಧರ್ಮಕ್ಕೆ ಇದಕ್ಕೋ ಕೈ ಮುಗಿದೆ, ಮಣಿದೆ, ಹಿರಿದು ಕಿರಿದೆನದೆ. ಧನ್ಯವಾದಗಳು.
ಧನ್ಯವಾದಗಳು. ಪುಸ್ತಕ ಬಿಡುಗಡೆ ಆಗುವ ಮೂಲಕ ಈ ಕಾರ್ಯಕ್ರಮವನ್ನು ನಾವು ಉದ್ಘಾಟನೆಯನ್ನು ಮಾಡಿದ್ದೀವಿ. ಪುಸ್ತಕದ ಬೆಲೆ ಇಪ್ಪತ್ತು ರೂಪಾಯಿ. ಸಮಗ್ರ ಮಾಹಿತಿ ಇರುವಂತ ಕಿರು ಹೊತ್ತಿಗೆ ಸ್ವಯಂ ಸೇವಕರು ನಿಮ್ಮ ಬಳಿಗೆ ಅದನ್ನು ತರ್ತಾರೆ. ತಾವೆಲ್ಲರೂ ಕೂಡ ಇಪ್ಪತ್ತು ರೂಪಾಯಿ.